ಗುಂಪಾಗಿತ್ತು. ಅದನ್ನು ನಮ್ಮ ಎಸ್.ಎನ್. ಕೃಷ್ಣಯ್ಯನವರ ಒಂದು ಅಭಿಲಾಷೆಯಂತೆ, ದಿವಂಗತ ಎಸ್.ಎನ್. ಕೃಷ್ಣಯ್ಯನವರ ಅಭಿಲಾಷೆಯಂತೆ ಈ ಭಾಗದ ಎಲ್ಲ ಭಕ್ತರು ಸೇರಿ ಇವತ್ತು ಶಿರಾ ತಾಲೂಕಿಗೆ, ಶಿರಾದಲ್ಲಿ ಒಂದು ಹಲವಾರು ಪ್ರಮುಖ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು ಅನ್ನೋ ರೀತಿಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಕಟ್ಟಿ ಎಲ್ಲವನ್ನು ಮಾಡಿ ಇವತ್ತು ಲೋಕಾರ್ಪಣೆಗೊಂಡಿದೆ. ಈ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸಚಿವರಾದಂಥ ಸೋಮಣ್ಣವರು, ಹಾಗೆ ನಮ್ಮೆಲ್ಲ ಮುಖಂಡರು ಕೂಡ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಒಂದು ಹಿಂದೂ ಧಾರ್ಮಿಕ ಕೇಂದ್ರ ಈ ಒಂದು ಸ್ಥಳದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಮುಂದಿನ ದಿನದಲ್ಲಿ ಇದೊಂದು ಪ್ರವಾಸಿ ಕೇಂದ್ರ ಆಗುತ್ತೆ. ಯಾಕೆಂದರೆ ಇಡೀ ರಾಜ್ಯದಲ್ಲಿ ಈ ದೇವಸ್ಥಾನ ಎಲ್ಲೂ ಇಲ್ಲ. ಮಹಾರಾಷ್ಟ್ರದಲ್ಲಿ ಬಿಟ್ಟರೆ ಇಡೀ ರಾಜ್ಯದಲ್ಲಿ ತುಳಜಾಭವಾನಿ ದೇವಸ್ಥಾನ ಇಷ್ಟು ಅಚ್ಚುಕಟ್ಟಾಗಿ, ಎಷ್ಟು ವ್ಯವಸ್ಥಿತವಾಗಿ ಎಲ್ಲೂ ಇಲ್ಲ. ಹಾಗಾಗಿ ಇಡೀ ಇಡೀ ರಾಜ್ಯದ ಜನ ಏನು ಈ ನಮ್ಮ ಲಾಡ್ ಸಮುದಾಯ ಇದೆ, ಆ ಲಾಡ್ ಸಮುದಾಯದವರು ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಯಾರು ಅಮ್ಮನಲ್ಲಿ ಭಕ್ತಿ ಇಟ್ಕೊಂಡಿದ್ದಾರೆ ಅವರೆಲ್ಲ ಬಂದು ಹೋಗುವಂಥ ಒಂದು ಕ್ಷೇತ್ರ ಆಗುತ್ತೆ. ಈ ಕ್ಷೇತ್ರ ಇದೇ ರೀತಿ ಒಂದು ದೊಡ್ಡ ಧಾರ್ಮಿಕ ಕೇಂದ್ರವಾಗಿ ಬೆಳೀಲಿ. ರಾಜ್ಯದಾದ್ಯಂತ ಭಕ್ತಾದಿಗಳು ಬಂದು ಇಲ್ಲಿ ಅಮ್ಮನ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗುವಂಥ ಕೆಲಸ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒಂದು ತಾಯಿಯಲ್ಲಿ ಬೇಡಿಕೊಂಡು ಎಲ್ಲರಿಗೂ ಶುಭಾಶಯ ಕೋರ್ತೇನೆ.